Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅವ್ರನ್ನ ಡಿಸ್ಮಿಸ್ ಮಾಡಬೇಕು, ಪ್ರೊಸೀಜರ್ ಇದೆ, ಅಮಾನತಲ್ಲಿ ಮಾಡಿ ತನಿಖೆ ಆಗಬೇಕು, ಕಾಯಮಾಗಿ ಮನೆ ಕಳಿಸ್ಬೇಕು ಅವ್ರು. ಎಲ್ಲ ಫೈಲ್ ಹಿಡ್ಕೊಂಡು ಬೆಂಗಳೂರು ವಿಧಾನಸೌಧದಲ್ಲಿ ಇರ್ತಾರೆ, ಡ್ಯಾಮ್ ನೋಡೋದು, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾರೆ. ಇದೇ ಕಾರಣಕ್ಕೆ ಡ್ಯಾಮ್ ಸೇಫ್ಟಿ ಬಿಲ್ ತಗೊಬನ್ನಿ ಅಂತ ಹೇಳೋದು 2021 ಕೇಂದ್ರ ಸರ್ಕಾರ ತಂದಿದೆ. ಆ ರಾಜ್ಯಗಳು ಡ್ಯಾಮ್ ಸೇಫ್ಟಿ ಬಿಲ್ ತಗೊಂಡ್ರೆ ಡ್ಯಾಮ್ನ ಅಣೆಕಟ್ಟನ್ನು ಇವೆಲ್ಲವನ್ನೂ ಸೇರಿ ಒಂದು ಸೇಫ್ಟಿ ಬಿಲ್ಲು ತರಬೇಕು. ಮುಖ್ಯಮಂತ್ರಿ ಒಪ್ಕೊಂಡಿದ್ದಾರೆ, ಬೇಗ ತರಬೇಕು ಅಂತ. ಕಾವೇರಿ ಸುತ್ತಮುತ್ತ ಗಣಿಗಾರಿಕೆ ಲಂಗು ಲಗಾಮಿಲ್ಲದೆ ಇಲ್ಲಿ ಹೂಳು ತುಂಬಿಕೊಂಡಿದೆ, ಮತ್ತೆ ಎಲ್ಲ ಕಡೆ ಶಿಥಿಲವಾಗಿದೆ ಗೇಟ್ಗಳು, ಬಿರುಕು ಕೊಡ್ತಾ ಇದ್ದಾವೆ. ಇದೇ ಸರ್ಕಾರ ಅಂತೀವಿ, ಏನಂತೀವಿ, ಅದು ಯಾವ ಪಕ್ಷ ಸರ್ಕಾರ ಆಗಿರ್ಲಿ, ನಮ್ದು ಒಂದು ವರ್ಷ ಫಸ್ಲು ಹೋಗ್ಬಿಡೋದಲ್ಲ, ಎಷ್ಟು ಅನಾಹುತ ಆಗ್ತಿದೆ ಈಗ. ಏನು ಅಪಾಯ ಆಗಿದ್ರೆ ಏನು, ಇನ್ಫ್ಲೋ ಜಾಸ್ತಿ ಆಗಿದ್ರೆ ಏನಾಗ್ತಿತ್ತು ಇವಾಗ? ಇನ್ಫ್ಲೋ ಜಾಸ್ತಿ ಏನಾಗ್ತಿತ್ತು? ಈ ಮೂರು ರಾಜಕೀಯ ಪಕ್ಷಗಳು ಮೂರು ಬಿಟ್ಟವು. ಆಡಳಿತ ಪಕ್ಷ ಆಗ್ಬೋದು, ಈಗಿನ ವಿರೋಧ ಪಕ್ಷ BJP ಆಗಿರ್ಬೋದು, ದಳ ಆಗಿರ್ಬೋದು. ಜನರ ಸಮಸ್ಯೆ ಕಿತ್ತು ತಿನ್ನೋ ಸಮಸ್ಯೆ ಇದ್ದಾವೆ. ರೈತರು ಸಾಲ ಬಾಧೆ ತಡೆಯಲಾರದೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ನಿರುದ್ಯೋಗ ಯುವಕರು ಇವತ್ತು ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. chitradurga, Davanagere ಕೂಡ ಹೋಗ್ತಾ ಇದೆ. ಇಡೀ ಕರ್ನಾಟಕದ ಈ ಗಣಿ ನೈಸರ್ಗಿಕ ಸಂಪತ್ತನ್ನು ಉಳಿಸಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ಅವತ್ತು ಸೆಪ್ಟೆಂಬರ್ 4 ಅಂತಿಮವಾಗಿ ನಿರ್ಣಯ ಮಾಡ್ತೀವಿ. ನಿಮ್ಮ ಸಮ್ಮುಖದಲ್ಲಿ ನೀವು ಇರ್ತೀರಿ, ನಿಮ್ಮನ್ನು ಕರಿತೀವಿ ಆಹ್ವಾನಿಸ್ತೀವಿ. ಹಿರೇಮಠರು ಇವರೆಲ್ಲರೂ ಕೂಡ ಆಲೋಚನೆ ಮಾಡ್ತಾರೆ, ಬೇರೆ ಬೇರೆ ರಾಜ್ಯದಿಂದಲೂ ಬರ್ತಾರೆ. ನಮ್ಮ ರಾಜ್ಯದ ನಾಡಿನ ನಮ್ಮ ರೈತ ಚಳವಳಿಯೂ ಸೇರಿದಂಗೆ ದಲಿತ ಚಳವಳಿ, ಕಾರ್ಮಿಕ ಚಳವಳಿ, ಸಂಯುಕ್ತ ಹೋರಾಟದ ಭಾಗವಾಗಿರುವಂಥ ಚಳವಳಿಗಳು, ಪರಿಸರವಾದಿಗಳು ಎಲ್ಲರೂ ಅವತ್ತು ಸೇರ್ತಾ ಇದೀವಿ ಸೆಪ್ಟೆಂಬರ್ 4.
ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಜಂಟಿ ಯೋಜನೆಯಾದಂಥ ತುಂಗಭದ್ರಾ ಪ್ರಾಜೆಕ್ಟ್ ಬಹಳ ರೈತರಿಗೆ ಖುಷಿಯಾಗಿತ್ತು. ಈ ಸಲ ಪೂರ್ಣ ಪ್ರಮಾಣದ ನೀರು ತುಂಬಿಟ್ಟಿತ್ತು, ಬಹಳ ಅದು ಅರ್ಲಿ. ಆದರೆ ಇವತ್ತಿನ ಅವಘಡ ನೋಡಿದರೆ ರೈತರು ಬಹಳಷ್ಟು ಆತಂಕ ಆಗಿದೆ. ಕ್ರಸ್ಟ್ ಗೇಟ್ ನಂಬರ್ 19 ಸ್ಲಿಪ್ ಆಗಿ ಚೈನ್ ಕಟ್ಟಾಗಿ ಜಲಾಶಯದಲ್ಲಿರ್ತಕ್ಕಂಥ ನೀರು ಇವತ್ತು ಖಾಲಿ ಆಗ್ತಾ ಇದೆ. ನಮಗೆ ಬಂದ ಮಾಹಿತಿ ಪ್ರಕಾರ ಏನಂತಂದ್ರೆ, ಆ ಗೇಟನ್ನ ಮತ್ತೆ ಯಥಾಸ್ಥಿತಿಗೆ ತರಬೇಕಾದ್ರೆ ಜಲಾಶಯದಲ್ಲಿರ್ತಕ್ಕಂಥ ಸುಮಾರು 55ರಿಂದ 60 TMC ನೀರು ಖಾಲಿ ಮಾಡುವ. 55ರಿಂದ 60 TMC ನೀರು ಖಾಲಿ ಮಾಡಿದ ಮೇಲೆ ಉಳಿಯೋದು ಎಷ್ಟು? 40 TMC ಉಳಿತೇವೆ. ಈಗಾಗಲೇ ಇನ್ಫ್ಲೋ ಕಡಿಮೆ ಆಗ್ತಾ ಇದೆ. ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಇನ್ಮೇಲೆ ಮಳೆ ಕಡಿಮೆ ಆಗ್ತಾ ಇದೆ. ಬಹುಶಃ ಹಂಗೇನ ಆಗಿ ಸಡನ್ ಆಗಿ ಇನ್ಫ್ಲೋ ಬಿದ್ದೋಯ್ತು ಅಂದ್ರೆ ಒಂದು ಬೆಳೆಗೆ ಕೂಡ ನೀರು ಸಫಿಶಿಯಂಟ್ ಆಗಲಾರ್ದಂತ ಸ್ಥಿತಿ ನಿರ್ಮಾಣ ಆಗ್ತದೆ.
ಅಂತ ಸ್ಥಿತಿ ನಿರ್ಮಾಣ ಆಗ್ತದೆ. ಇದಕ್ಕೆ ಕಾರಣ ಏನಂತ, ಬೇಸಿಗೆ ಕಾಲದಲ್ಲಿ ಸಾಕಷ್ಟು ಅವಕಾಶ ಇತ್ತು ಇವರಿಗೆ. ನೀರಾವರಿ ನಿಯಮ ಕೂಡ ಇದೆ. ನೀರು ಇರ್ಲಾರ್ದಂತ ಸಂದರ್ಭದಲ್ಲಿ ಎಲ್ಲ ಕ್ರಸ್ಟ್ ಗೇಟ್ಗಳನ್ನ, ಟ್ಯೂಬ್ಗಳನ್ನ ರಿಪೇರಿ ಮಾಡ್ತಕ್ಕಂಥದ್ದು, ಅದರ ಸ್ಟ್ರೆಂತ್ ಎಷ್ಟಿದೆ ಅಂತ ನೋಡ್ತಕ್ಕಂಥದ್ದು ಮತ್ತು ಗ್ರೀಸಿಂಗ್ ಮಾಡ್ತಕ್ಕಂಥದ್ದು. ಇಲ್ಲಿ ಏನಾಗಿದೆ, ಯಾರು ಆ ಗೇಟಿನ ಸಮೀಪನೇ ಹೋಗಿಲ್ಲ ನಮ್ಮ ಇಂಜಿನಿಯರ್ಗಳು ಬೇಸಿಗೆಯಲ್ಲಿ. ಅವರ ಸಂಪೂರ್ಣ ನಿರ್ಲಕ್ಷ್ಯದಿಂದ ಇವತ್ತು ಈಗ ಈ ಅವಘಡ ಆಗಿದೆ. ಯಾರು ನೋಡಕ್ ಹೋಗಿಲ್ಲ. ಆಶ್ಚರ್ಯ ನಿಮ್ಗೆ ಏನಂದ್ರೆ, ಇಂಥ ದೊಡ್ಡ ಪ್ರಾಜೆಕ್ಟ್ಗೆ ಒಬ್ಬ ಚೀಫ್ ಇಂಜಿನಿಯರ್ ಇಲ್ಲ. SCಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಬಸವರಾಜ್ ಅನ್ನೋ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಸಿ ಇನ್ಚಾರ್ಜ್. ಮತ್ತೆ ನೀರಾವರಿ ಸಲಹಾ ಸಮಿತಿಯಲ್ಲಿ ಏನ್ ನಡೀತಾ ಇದೆ ಅಲ್ಲ, ನೀರಾವರಿ ಸಲಹಾ ಸಮಿತಿ ವರ್ಷಕ್ಕೆ 2 ಸಲ, ಅಲ್ಲಿ ಯಾವ ಈ ಪ್ರಾಜೆಕ್ಟಿನ ಸಮಸ್ಯೆಗಳ ಬಗ್ಗೆ ಚರ್ಚೆನೇ ಆಗೋದಿಲ್ಲ. ಕೇವಲ HLCಗೆ ಎಷ್ಟು ನೀರು ಬಿಡಬೇಕು, ಎಷ್ಟು ದಿವಸ ಬಿಡಬೇಕು, LLCಗೆ ಎಷ್ಟು ನೀರು ಬಿಡಬೇಕು, ಎಷ್ಟು ದಿವಸ ಬಿಡಬೇಕು, ಲೆಫ್ಟ್ ಬ್ಯಾಂಕ್ ಕೆನಾಲ್ಗೆ ಎಷ್ಟು ನೀರು ಬಿಡಬೇಕು, ಎಷ್ಟು ದಿವಸ ಬಿಡಬೇಕು, ಕುಡಿಯೋ ನೀರಿಗೆ ಎಷ್ಟು ಉಳಿಸಬೇಕು ಅನ್ನೋದು ಲೆಕ್ಕಾಚಾರ ಮಾತ್ರ ಮಾಡಕ್ಕೆ ನೀರಾವರಿ ಸಲಹಾ ಸಮಿತಿ ಇದೆ. ಈ ಲೆಕ್ಕಾಚಾರ ಮಾಡೋದಕ್ಕೆ koppala, Raichur, Ballari ಜನಪ್ರತಿನಿಧಿಗಳು ಎಲ್ಲರೂ ಬಂದು ನೀರಾವರಿ ಸಲಹಾ ಸಮಿತಿಯಲ್ಲಿ ಕುಂತು TA DA ತಗೊಂಡು ಇಷ್ಟು ಮಾಡಿರೋ ಹೊರತು ಯಾವುದೇ ಸಮಸ್ಯೆಗಳ ಬಗ್ಗೆ ಇವತ್ತು ಚರ್ಚೆ ಮಾಡಲಾರ್ದ ಪರಿಸ್ಥಿತಿ ಇದೆ. ಆ ಕಾರಣಕ್ಕಾಗಿ ಇಂಥ ಎಲ್ಲ ಅವಘಡಗಳು ಇವತ್ತು ಆಗ್ತಾ ಇದೆ. ಅವರಿಗೆ ಯಾವುದು ಇಂಥ ಈ ಭಾಗದ ಯಾವುದೇ ನೀರಾವರಿ ಪ್ರಾಜೆಕ್ಟ್ ಬಗ್ಗೆ ಕಾಳಜಿ ಇಲ್ಲ. ಅವರ ಆಲೋಚನೆನೇ ಬೇರೆ ಇದೆ. ಇವತ್ತು ನೋಡ್ತಿರಲ್ಲ ರಾಜಕೀಯ ಹೆಂಗ್ ನಡೆದಿದೆ, ವಯನಾಡು ತತ್ತರಿಸಿ ಹೋಗಿದೆ, ಪಶ್ಚಿಮ ಘಟ್ಟಗಳು ರೋಡು ಎಲ್ಲ ಕುಸಿತಾ ಇದ್ದಾವೆ. ಕೆಲವು ಕಡೆಗೆ ಕರಾವಳಿ ಭಾಗದಲ್ಲಿ ಅನೇಕ ಮನೆಗಳು ಕುಸಿತ ಆಗಿವೆ, ಅತಿವೃಷ್ಟಿ ಆಗಿದೆ. ಈ ಕಡೆಗೆ ನೀವು ನೋಡ್ತೀರಿ, Ballari, ರಾಯಚೂರು, koppala ಮಳೆ ಇಲ್ಲದೆ ಹಾಕಿದ ಬೆಳೆಗಳು ಒಣಗ್ತಾ ಇದ್ದಾವೆ. ಇಂತಹ ಸನ್ನಿವೇಶದಲ್ಲಿ ಒಬ್ಬರ ಮೇಲೆ ಒಬ್ಬರು ಕೆಸರು ಎರಚಾಡ ಅಂತ ಕೆಲಸ ಇವತ್ತು ರಾಜಕೀಯ ಪಕ್ಷಗಳು ಮಾಡ್ತಾ ಇವೆ. ಮೂಡ ಹಗರಣ, ವಾಲ್ಮೀಕಿ ಹಗರಣ, ಅವೆರಡೇ ಹಗರಣಗಳು ಇಡೀ ಸದನದ ಒಂದು ಅತ್ಯಮೂಲ್ಯವಾದಂತ ಸಮಯ ತಿಂದುಬಿಟ್ವು. ಅಂದ್ರೆ ರೈತರ ಬಗ್ಗೆ ಚರ್ಚೆ ಆಗ್ಲಿಲ್ಲ, ಜನಸಾಮಾನ್ಯರ ಬಗ್ಗೆ ಚರ್ಚೆ ಆಗ್ಲಿಲ್ಲ, ಒಂದು ರಸ್ತೆಗಳ ಬಗ್ಗೆ ಚರ್ಚೆ ಆಗ್ಲಿಲ್ಲ, ಬೆಳೆಗಳ ಬಗ್ಗೆ ಆಗ್ಲಿಲ್ಲ, ಯಾವುದು ಜನಸಾಮಾನ್ಯರ ಸಂಬಂಧಪಟ್ಟಂತ ಯಾವ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಚರ್ಚೆ ಆಗದೆ ಕೇವಲ ಈ ರಾಜಕಾರಣಿಗಳು ಮಾಡಿದಂತ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಆಗ್ತದೆ ಅಂದ್ರೆ ಇಂಥ ರಾಜಕೀಯ ಪಕ್ಷಗಳು ನಮಗೆ ಬೇಕಾ?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.